ಇಬ್ಬರು ಮಕ್ಕಳನ್ನ ಕೊಂದು ತಾಯಿ ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರುವಂತಹ ಘಟನೆ Bengaluru ಇನ ಸುಬ್ರಹ್ಮಣ್ಯಪುರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಇಬ್ಬರು ಮಕ್ಕಳನ್ನ ಕೊಂದಿದ್ದಾಳೆ ತಾಯಿ, ಕೊನೆಗೆ ಆಕೆ ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾಳೆ. ಹಗ್ಗದಿಂದ ಕುತ್ತಿಗೆ ಬಿಗಿದು ಶಂಭು ಶಿಯಾ ಮಕ್ಕಳು, 7 ವರ್ಷದ ಶಂಭು, 3 ವರ್ಷದ ಶಿಯಾರನ್ನ ಕೊಲೆ ಮಾಡಲಾಗಿದೆ. ಮಕ್ಕಳನ್ನ ಕೊಂದು ತಾಯಿ ಕೂಡ ಆತ್ಮಹತ್ಯೆಗೆ ಯತ್ನಿಸಿದಾಳೆ. ತಾಯಿ ಹೆಸರು ಮಮತಾ ಸಾಹು ಅಂತೇಳಿ. ಜಾರ್ಖಂಡ್ ಮೂಲದ ದಂಪತಿಯ ಇಬ್ಬರು ಮಕ್ಕಳ ಕೊಲೆ ಆಗಿದೆ. ಈಗ 5 ತಿಂಗಳಿಂದ ಸುಬ್ರಹ್ಮಣ್ಯಪುರ ವ್ಯಾಪ್ತಿಯಲ್ಲಿ ವಾಸ ಇದ್ರು ಈ ದಂಪತಿ. ಪತಿ ಜೊತೆ ಗಲಾಟೆಯಾಗಿ ಊರಿಗೆ ಹೋಗೋದಕ್ಕೆ ಸಿದ್ಧ ಆಗಿರ್ತಾರೆ. ನಿನ್ನೆ ಪತಿ ಆಟೋ ಡ್ಯೂಟಿಗೆ ಹೋದಂತ ಸಂದರ್ಭದಲ್ಲಿ ಇಬ್ಬರು ಮಕ್ಕಳ ಹತ್ಯೆ ಆಗಿದೆ. ಬಳಿಕ ಚಾಕುವಿನಿಂದ ಕತ್ತು ಕೊಯ್ದುಕೊಂಡಿದ್ದಾಳೆ ಮಮತಾ ಸಾಹು. ಬಳಿಕ ಪತಿಗೆ ಒಂದು ಸೆಲ್ಫಿ ಫೋಟೋವನ್ನ ಕೂಡ ಕಳಿಸಿದ್ದಾಳೆ ಪತ್ನಿ ಮಮತಾ ಸಾಹು. ಫೋಟೋ ನೋಡಿದ ತಕ್ಷಣ ಆಟೋದಲ್ಲೇ ಮನೆಗೆ ಬಂದಿರ್ತಾನೆ ಪತಿ. ಸ್ಥಳದಲ್ಲೇ ಇಬ್ಬರು ಮಕ್ಕಳು ಸಾವನ್ನಪ್ಪಿರುವಂಥದ್ದು ಗೊತ್ತಾಗುತ್ತೆ. ಪತ್ನಿ ಸ್ಥಿತಿ ಗಂಭೀರ ಆದಂಥದ್ದನ್ನ ಕೂಡ ಆತ ಗಮನಿಸ್ತಾನೆ. ಕೂಡಲೇ ಸಾಹುಳನ್ನ ಒಂದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವ ಪ್ರಯತ್ನ ಆಗ್ತಾ ಇದೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ DCP ಮಾತನಾಡಿಯಾರೆ, ಏನ್ ಹೇಳಿದ್ರೆ ಬನ್ನಿ ಕೇಳೋಣ.
ತಾರೀಕರಂದು ರಾತ್ರಿ ಒಂದು 7ರಿಂದ 9:45 ಈ ವೇಳೆಯಲ್ಲಿ ಇಬ್ಬರು ಮಕ್ಕಳಾದ ಶುಭಮ್ ಹಾಗೂ ಸಿಯಾ ಅಂತ 7 ಹಾಗೂ 3 ವರ್ಷದ ಇಬ್ಬರು ಮಕ್ಕಳು ಇವರ ಕೊಲೆ ಆದ ಬಗ್ಗೆ ಒಂದು ಮಾಹಿತಿ ಬಂದಿದ್ದು, ಸ್ಥಳಕ್ಕೆ ತಲುಪಿದ ಪೊಲೀಸರು ಪರಿಶೀಲಿಸಿ ತನಿಖೆ ಕೈಗೆತ್ತಿಕೊಂಡಿದ್ದು, ಈವರೆಗೂ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗಿರೋದು ಏನಂದರೆ, ಈ ಎರಡು ಮಕ್ಕಳ ಒಂದು ಉಸಿರು ಕಟ್ಟಿಸಿ, ಕುತ್ತಿಗೆಗೆ ಕಟ್ಟಿ ಉಸಿರು ಕಟ್ಟಿಸಿ ಸಾವಾಗಿರ್ತದೆ. ಇದಕ್ಕೆ ಇದನ್ನ ಅವ್ರ ತಾಯಿ ಮಾಡಿದ್ದಾರೆ ಅನ್ನೋ ಒಂದು ಶಂಕೆ ಮೇಲೆ ತನಿಖೆ ಮುಂದುವರೆದಿದೆ. ಏನಕ್ಕಂದ್ರೆ ಆ ಕಾಲದಲ್ಲಿ ತಾಯಿ ಬಿಟ್ಟು ಬೇರೆಯವ್ರು ಯಾರೂ ಇರಲಿಲ್ಲ ಮನೆಯಲ್ಲಿ. ಸದ್ಯ ತಾಯಿ ಕೂಡ ಚಿಕಿತ್ಸೆ ಆಸ್ಪತ್ರೆಯಲ್ಲಿ ಪಡೀತಾ ಇದ್ದಾರೆ. ಅವರು ಈ ಘಟನೆ ಆದ ನಂತರ ತಮ್ಮ ಕುತ್ತಿಗೆಗೂ ಇದಾಗಿದೆ, ಗಾಯ ಆಗಿದ್ದು ಅವ್ರು ಚಿಕಿತ್ಸೆ ಪಡೀತಾ ಇದ್ದಾರೆ. ಈವರೆಗೂ ಆದರೆ ತಾಯಿ ಹೇಳೋದು ತಂದೆ ಮಾಡಿದ್ದಾರೆ ಅಂತ. ಎರಡೂ ಒಂದು ಇದನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ.
ಸರ್, ಏನೋ ಗಲಾಟೆ ಐತೆ ಹಸ್ಬೆಂಡ್.
ಗಂಡ ಹೆಂಡತಿ ಮಧ್ಯೆ ನಿರಂತರವಾಗಿ ಗಲಾಟೆ ಆಗ್ತಾಯಿತ್ತು. ಇವಾಗ ಅದೇ ಒಂದು ಕಾರಣಕ್ಕೆ ಹೆಂಡತಿ ಹೇಳ್ತಾಳೆ ತಂದೆ ಮಾಡಿದ್ದಾನೆ ಅಂತ, ಅಥವಾ ತಂದೆ ಹೇಳ್ತಾರೆ ಹೆಂಡತಿ ಮಾಡಿದ್ದಾರೆ ಅಂತ. ತನಿಖೆಯಲ್ಲಿ ಬೆಳಕಿಗೆ ಬರ್ತದೆ ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ.
ಏನು
ತಾಂತ್ರಿಕ ಸಾಕ್ಷಿಗಳನ್ನ ಕಲೆ ಹಾಕಿ ಒಂದು ಕ್ರಮ ಕೈಗೊಳ್ಳೋದಾಗುತ್ತೆ.
Rachappa ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಚಪ್ಪ, ಈಗ ಆ ತಾಯಿ ಸ್ಥಿತಿ ಹೇಗಿದೆ? ಆಕೆ ಕೂಡ ಬಹಳ ಡೇಂಜರ್ ಸ್ಥಿತಿಯಲ್ಲಿದ್ದಾಳೆ ಅಂತ ನಾವು ಕೇಳ್ಪಡ್ತಾ ಇದ್ವಿ ಮಮತಾ ಸಾಹು. ಜೊತೆಗೆ ಕುಟುಂಬ ಕಲಹ ಮತ್ತೊಂದು ಇದಕ್ಕೆಲ್ಲ ಸಂಬಂಧಪಟ್ಟಾಗೆ ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ Rachappa?
Maltesh, ನಿನ್ನೆ ರಾತ್ರಿ 10 ಗಂಟೆಗೆ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಈ ಒಂದು ಘಟನೆಯಲ್ಲಿ ಮೊದಲಿಗೆ ನೇಣು ಬಿಗಿದುಕೊಳ್ಳೋದಕ್ಕೆ ಮಮತಾ ಸಾಹು ಅವರು ಮುಂದಾಗ್ತಾರೆ. ಆದ್ರೆ ಹಗ್ಗ ಕಟ್ಟಾಗಿ ಕೆಳಗಡೆ ಬೀಳ್ತಾರೆ. ಈ ಸಂದರ್ಭದಲ್ಲಿ ಕತ್ತನ ಕುಯ್ದುಕೊಳ್ಳುವಂತ ಯತ್ನ ಕೂಡ ಮಾಡ್ತಾರೆ ಚಾಕುವಿನಿಂದ. ಸದ್ಯಕ್ಕೆ ಪೊಲೀಸ್ ಮೂಲಗಳಿಂದ ನಮಗೆ ಸಿಗ್ತಿರುವಂತಹ ಮಾಹಿತಿ ಅಂದ್ರೆ ಮಮತಾ ಸಾಹು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನುವಂಥದ್ದು. ಅಂದ್ರೆ ತಂದೆ ಜೊತೆಗೆ ತಾಯಿ ಇಬ್ಬರ ಒಂದು ಜಗಳಕ್ಕೆ ಇಬ್ಬರು ಪುಟ್ಟ ಮಕ್ಕಳು ಇಲ್ಲಿ ಬಲಿಯಾಗಿರುವಂತದ್ದು. ಅಂದ್ರೆ ಗಂಡನಿಗೆ ಬೇರೊಂದು ಸಂಬಂಧ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಯಾವಾಗಲೂ ಕೂಡ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇರತ್ತೆ ಸುನಿಲ್ ಸಾಹು ಮತ್ತೆ ಮಮತಾ ಸಾಹು ಮಧ್ಯೆ. ಇದೇ ವಿಚಾರವಾಗಿ ನಿನ್ನೆ ರಾತ್ರಿ ಕೂಡ ಗಲಾಟೆ ಆಗಿದೆ. ಗಲಾಟೆ ಆದ ನಂತರದಲ್ಲಿ ಸುನಿಲ್ ಸಾಹು ಆಟೋ ಓಡಿಸ್ಕೊಂಡೇನು ಜೀವನವನ್ನ ಸಾಗಿಸ್ಕೊಂಡಿದ್ದಾನೆ ಜಾರ್ಖಂಡ್ ಮೂಲದವನು Bengaluru ಲ್ಲಿ. ಆತ ನೈಟ್ ಹೋದಂತ ಸಂದರ್ಭದಲ್ಲಿ ಸುಮಾರು 7:30ಗೆ ಮನೆ ಬಿಡ್ತಾನೆ. 9:45 10 ಗಂಟೆ ಸುಮಾರಿಗೆ ಒಂದು ಸೆಲ್ಫಿ ಫೋಟೋ ಕೂಡ ಬರುತ್ತೆ. ಅಂದ್ರೆ ಇಬ್ಬರು ಮಕ್ಕಳು ಮೃತಪಟ್ಟಿರುವಂತಹ ಫೋಟೋ, ಅಲ್ಲಿ ಅವರ ಹೆಂಡತಿ ಕೂಡ ಇರುವಂತಹ ಫೋಟೋ. ಅದಾದ ನೋಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಇಬ್ಬರು ಮಕ್ಕಳು ಸಾವನ್ನಪ್ಪಿರ್ತಾರೆ. ಅಂದ್ರೆ ಇಬ್ಬರ ಒಂದು ಕತ್ತನ ಹಗ್ಗದಿಂದ ಬಿಗಿದು ಕೊಲೆ ಮಾಡಿರುವಂತಹ ಸ್ಥಿತಿಯಲ್ಲಿ ಇರುತ್ತೆ. ಅದ್ರ ಜೊತೆಗೆ ಹೆಂಡತಿ ಕೂಡ ಕತ್ತು ಕುತ್ಕೊಂಡ ಸ್ಥಿತಿಯಲ್ಲಿ ಬಿದ್ದಿರ್ತಾಳೆ. ತಕ್ಷಣ ಹೆಂಡತಿನ ಆಸ್ಪತ್ರೆಗೆ ಸೇರಿಸುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ಪೊಲೀಸರು ಕೂಡ ಮಾಹಿತಿಯನ್ನ ಕೊಡ್ತಾರೆ. ಹಾಗೇನೆ ಈಗಾಗಲೇ ಗಂಡನೇ ದೂರುದಾರ ಆಗಿರುವಂತಹ ಕಾರಣದಿಂದಾಗಿ ಹೆಂಡತಿಯನ್ನು ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತದ್ದು. ಜೊತೆಗೆ ಹೆಂಡತಿ ಕೂಡ ತನ್ನ ಗಂಡನೇ ಈ ಕೊಲೆಯನ್ನ ಮಾಡಿದ್ದಾನೆ ಅನ್ನುವಂಥ ರೀತಿಯಲ್ಲೂ ಕೂಡ ಆರೋಪವನ್ನ ಮಾಡ್ತಿರುವಂತದ್ದು. ಅದರ ಟೆಕ್ನಿಕಲ್ ಸಾಕ್ಷ್ಯವನ್ನ ಕಲೆ ಹಾಕಿದಂತ ಪೊಲೀಸರು ಏನು ಈ ಒಂದು ಘಟನೆ ನಡೆದಿದೆ, ಈ ಸಂದರ್ಭದಲ್ಲಿ ಆ ಪತಿ ಏನು ಆರೋಪವನ್ನ ಮಾಡ್ತಿದ್ದಾರೆ, ಆತ ಹೊರಗಡೆ ಇದ್ದ ಆಟೋವನ್ನು ಓಡಿಸ್ಕೊಂಡಿದ್ದ ಅನ್ನುವಂತ ಒಂದು ತಾಂತ್ರಿಕ ಸಾಕ್ಷಿಯನ್ನು ಕೂಡ ಸದ್ಯಕ್ಕೆ ಪೊಲೀಸರು ಕಲೆ ಹಾಕೊಂಡಿರುವಂತದ್ದು. Maltesh.
Okay, thank you Rachappa.